ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕೊಂಡಿರ್ತೀನಿ. ಇವತ್ತು ಗೃಹ ಪ್ರವೇಶದ ಮೊದಲನೇ ವ್ಲಾಗನ್ನು ಹಾಕ್ತಾ ಇದ್ದೀನಿ. ಇದನ್ನ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ಲೈಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ.
ಓ ಮಸ್ತ್ ಕಾಣಿಸ್ತು ಇವಾಗ. ಇಲ್ಲೆಲ್ಲ ಕ್ಲೀನ್ ಮಾಡಿದಕ್ಕೆ ಇನ್ನೂ ಬೆಸ್ಟ್ ಕಾಣಿಸ್ತು.
ಇಲ್ಲಿ ರಾತ್ರಿ ಊಟನಾ?
ಹಾಂ, ನಾಳೆ ಇವತ್ತೆಲ್ಲ ಇಲ್ಲೇ.
ಓ, ನಾಳೆ ಗೃಹ ಪ್ರವೇಶ ಅವತ್ತಲ್ಲ ಅಕ್ಕಂಗೆ ನೆನಪಾತು ಇಲ್ಲಂತಕ್ ಮಾಡ್ತೀವಿ.
ಹಾಂ, ಇವತ್ತು ಗಣೋಮ ಎಲ್ಲ
ಅದೇ ಗಣ ಮುಂಜಾನೆ ಮಾಡಿಲ್ಲ.
ಸಂಜೆನೂ ಇರ್ತು.
ಹೋಮ ಎಲ್ಲಿ ಮಾಡ್ತಾ? ಒಳಗ ಟೆರೆಸ್ ಒಳಗೆ.
ಹಾಂ, ಒಳಗೆ ಮೋಸ್ಟ್ಲಿ ಗ್ರೌಂಡ್ ಫ್ಲೋರಲ್ಲಿ ಮಾಡ್ತು,
ಹಾಂ, ಟೆರೆಸಲ್ಲಿ ಮಾಡ್ರೆ ನಮ್ಗೆ ಹಾಂ ಅಕ್ಕ ಬಟರ್ ಬಂದಕ್ಕೆ
ಟೆರೆಸಲ್ಲೆಲ್ಲ ಮಾಡ್ತೀವಿ ಎಲ್ಲ. ಓ ಮೈ ಗಾಡ್, ನೈಸ್.
ಒಳಗೆ ಹೋಗ್ಲಕ್ಕ ಅಕ್ಕ
ಹಾಂ ಹಾಂ, ತಡಿ, will take long shot and go.
ಗೃಹ ಪ್ರವೇಶಕ್ಕೆ ಬರೋರಿಗೆ ಬೆಳಿಗ್ಗೆ ತಿಂಡಿಗೆ, ಹಾಗೆ ಮಧ್ಯಾಹ್ನ ಊಟ, ಸಂಜೆ ಊಟಕ್ಕೆ ಆ ಕಡೆ ಪೆಂಡಲ್ ಕೂಡ ರೆಡಿ ಆಗ್ತಾ ಇದೆ. ಎರಡು ದಿನ ಇರುತ್ತೆ ಪೂಜೆ ಎಲ್ಲ. ಹಾಗೆ ಬಿಲ್ಡಿಂಗ್ ಕೂಡ ನೋಡಿ ರೆಡಿ ಆಗಿದೆ. ಮುಂದ್ಗಡೆ ತೋರಣ ಎಲ್ಲ ಕಟ್ಬಿಟ್ಟು ಚಪ್ರ ಎಲ್ಲ ಹಾಕಿದ್ದಾಗಿದೆ.
ಎಲ್ಲ ತೊಳೆದು ಎಲ್ಲ ತೊಳೆದು ಆಮೇಲೆ ಹೋಗು. This is the ground lift. ಹಾಂ, ಸರಿ, ವರ್ಕ್ ಆಗ್ತಾ ನೋಡು. ಬೇಡ, ವರ್ಕ್ ಆಗ್ತಿಲ್ಲ.
Not yet. What is
Not yet inaugurated. ಇಲ್ಲಿ ಒಳಗಿಂದ ಒಪ್ಪದ, ಹೊರಗಿಂದ ಒಪ್ಪದ.
ಇದಂತ ಮನೆ
ಓ ಇಲ್ಲ, ಇದು ಕೆಳಗಡೆ ಆಫೀಸ್ ಇದೆ.
ಆಫೀಸ್ ಮನೆ ಮೇಲ
ಯಪ್ಪ, ಎಷ್ಟು ಮಸ್ತ್ ಕಾಣಿಸ್ತಾ ಒಳಗೆ. ಹಾಂ, ಮನೆ ಇಲ್ಲ, ಮೇಲೂ ಆಫೀಸ್ ಇದೆ. ಮೇಲೆ ಅಪ್ಪನ ಕ್ಯಾಬಿನು, ಅಮ್ಮನ ಕ್ಯಾಬಿನು, ಆಮೇಲೆ ಎಕ್ಸಿಕ್ಯೂಟಿವ್ಸ್ ಇದು ಎಲ್ಲರದ್ದು ಇತ್ತು.
ಚಿಕ್ಕಮ್ಮನ ಕ್ಯಾಬಿನ್
ಹಾಂ, ಚಿಕ್ಕಮ್ಮನೇನು ಆಫೀಸ್ ಇರೋದು.
ಅದು ಸಿ ಎಲ್ಲ ಐತಲ್ಲ
ಅದು ಡೈರೆಕ್ಟರ್, ಅಪ್ಪ ಮ್ಯಾನೇಜಿಂಗ್ ಡೈರೆಕ್ಟರ್. ಇಲ್ಲಿನ್ನೂ ಕ್ಲೀನ್ ಆಗಬೇಕು, ಧೂಳಿತ್ತು. ಹಾಂ, ಎಷ್ಟು ಮಸ್ತ್ ಎಲ್ಲ.
ಅಂತ ಇಬ್ರಿಗೂ ಕ್ಯಾಬಿನ್
ಇದು ಅಪ್ಪಂದು, ಇದು ಅಮ್ಮಂದು, ಇದು ಎಕ್ಸಿಕ್ಯೂಟಿವ್ ಅಲ್ಲ, ಅಲ್ಲಿ ಎಕ್ಸಿಕ್ಯೂಟಿವ್, ಇಲ್ಲೆಲ್ಲ ಲೇಡಿ ಸ್ಟಾಫ್ಸ್ ಇದು, ಮತ್ತು ಪ್ರೆಸೆಂಟೇಷನ್ ಡಿಪಾರ್ಟ್ಮೆಂಟ್ ಅವ್ರದ್ದೆಲ್ಲ ಇತ್ತು.
ವರ್ಕರ್ಸ್ ಮೀಟಿಂಗ್ ರೂಮ್ ಎಲ್ಲಿದೆ?
ಮೀಟಿಂಗ್ ರೂಮ್ ಇಲ್ಲ ಇವಾಗ, ಲೈಕ್ ಅಪ್ಪನ ಕ್ಯಾಬಿನಲ್ಲೇ ಮಾತಾಡೋದು. ಯಾರು ಬಂದರೆ ಕ್ಯಾಬಿನ್ ಇಪ್ಪದೇ ಅಂತಲ್ಲ.
ಇದ್ಯಾರು? ಓ ಚಂದದಿ ಪೇಂಟ್ is fresh smell ಬರ್ತದೆ.
ವಾವ್, ಅಪ್ಪ ಪೇಂಟ್ಸ್ ಮೇಲೆ ಮಸ್ತ್.
<laughs>
ಕಾಲ್ ಕಲರ್ ಚಂದ ಇತ್ತು, ವುಡ್ ಕಲರ್.
ಹ್ಞೂ ಲೈಟ್ಸ್ ಬಂದೈತೆ. ಎಲ್ಲದೂ ಲೈಟ್ ಹಾಕ್ತಾ ಅವ್ರು ಇದು ಎರಡು.
ಅದು ಎರಡೇ ಅನಿಸ್ತು.
ಎ ಸಿ ಹಾಕ್ಸ್ತಾರೆ, ಫ್ಯಾನ್.
ಎ ಸಿ ಬಾ. ಚಿಕ್ಕಮ್ಮಂದು ಇದೇನೋ ಕೆಲಸ ನಡೀತದೆ.
ಲಾಸ್ಟ್ ಇಯರ್ ನಾನು ಬಿಲ್ಡಿಂಗ್ ಕಟ್ತಾ ಇರುವಾಗ ಒಂದು ವಿಡಿಯೋದಲ್ಲಿ ಹೇಳಿದ್ದೆ, ಒಂದು Good news ಹೇಳ್ತೀನಿ ಅಂತ ಹೇಳಿ. ಆದರೆ ಟೈಮ್ ಬಂದಾಗ ಹೇಳ್ತೀನಿ, ಈಗ ಹೇಳಲ್ಲ ಅಂತ ಹೇಳಿದ್ದೆ. ಆವಾಗ ಕೆಲವರು ಕೇಳಿದ್ರಿ, ಅಕ್ಕ ನೀವು ಪ್ರೆಗ್ನೆಂಟಾ ಅಂತ ಕೇಳಿದ್ರಿ. ಇವತ್ತು ಆ ಟೈಮ್ ಕೂಡಿ ಬಂದಿದೆ, ಹೇಳ್ತಾ ಇದ್ದೀನಿ ನೋಡಿ. ನಾನು ಕೂಡ ನೆಕ್ಸ್ಟ್ ಆಫೀಸಿಗೆ ಬರ್ತೀನಿ ಡೈರೆಕ್ಟ್ರಾಗಿ. ಇದು ನನ್ನ ಕ್ಯಾಬಿನ್. ಇದು ನನ್ನ ಬಹುದಿನದ ಕನಸಾಗಿತ್ತು, ಇವಾಗ ನನಸಾಗ್ತಾ ಇದೆ. ಮಕ್ಕಳು ಚಿಕ್ಕವರಿರುವಾಗ ಮಕ್ಕಳಿಗೆ ನಾವು ಜಾಸ್ತಿ ಟೈಮ್ ಕೊಡಬೇಕಾಗತ್ತೆ, ಮತ್ತು ಅಂಥ ದಿನ ಮುಂದೆ ಸಿಗೋದೂ ಇಲ್ಲ. ಅದಕ್ಕೋಸ್ಕರ ನಾನು ಮನೆಯಲ್ಲೇ ಇರ್ತಾ ಇದ್ದೆ. ಹಾಗೆಯೇ ಖುಷಿ ಆರುಷಿ ಸ್ಕೂಲ್ ಟೈಮ್ ಕೂಡ ಚೇಂಜ್ ಇತ್ತು. ಇವಾಗ ಇಬ್ಬರದು ಒಂದೇ ಟೈಮ್ ಆಗಿದೆ. ಅದಕ್ಕೋಸ್ಕರ ನಾನು ಕೂಡ ಇವಾಗ ಆಫೀಸಿಗೆ ಬರೋಣ, ಹಸ್ಬೆಂಡ್ಗೆ ಹೆಲ್ಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹೆಚ್ಚಾಗಿ ಗ್ಲಾಸು, ಅದ್ರ ಮುಂದೆ ಇದು, ಅದ್ರ ಮುಂದೆ ಇನ್ನೊಂದು ಗ್ಲಾಸ್ ಹಾಕಿದ್ದು ಅಂತ ನೀ ಹೇಳ ಒಂದೇ.
ಬೇಡ ಎಂತ ಮಾಡೋದು. ನ್ಯೂ ಎಂಟ್ರಿ. ಒಬ್ಬನೇ ಬಂದ್ಯಾ?
ಎಸ್ ಎಸ್
ಎಸ್.
ಆದ್ಮೇಲೆ ಚಿಕ್ಕಮ್ಮ. ಹೌದು.
ಹೌದು, ನಿಂಗೆ ಗೊತ್ತಿಲ್ಲ ಏನೇ ಹರ್ಷಿ?
ಅಮ್ಮ.
ನೆಕ್ಸ್ಟ್ ಮೇಲ್ ಹೋಗ ಅಂದರೆ ಇವಾಗ ಹೊರಗಡೆಯಿಂದ ಹೋದು, ಅದಕ್ಕೆಂದರೆ ನೆಕ್ಸ್ಟು ಬಾಡಿಗೆ ಮನೆ ಕೊಡೋದು.
ಬಾಡಿಗೆ ಮನೇನು ಓಪನ್ ಇದೆ ನೋಡ್ಲಕ್ಕ.
ಹೋಗಿ ಹಿಂಗೆ ಓಪನ್ ಆಗ್ತಾರೆ.
ಕೆಳಗಿಂದ ಹೋಗ್ಬ.
ಬಾ ಹಿಂಗೆ.
ಓ, ಕೆಳಗಿಂದ ಹೋದ್ರು ಮೇಲೆ ಹೆಂಗೆ ಹೋಗ್ಬ?
ಈ ಕಡೆ ಸ್ಟೆಪ್ಸ್ ಇದೆ.
ಇಲ್ಲಿ ನೋಡು, ಪಂಡಲೆಲ್ಲ ಕಾಣ್ತದೆ ಮೇಲ್ಗಡೆ.
ಚೋಟು ಥರ ಕಾಣಿಸ್ತದೆ ಚೋಟು. ಲಿಫ್ಟ್ ಇಲ್ಲ ಹರ್ಷಿ, ಇನ್ನೂ ಇದಾಯಿದಿಲ್ಲ. ಟೆರೆಸ್ ಮಾತ್ರ the best. ಅಲ್ಲಿ ಗಾಳಿ ನೆಕ್ಸ್ಟ್ ಲೆವೆಲ್ ಬರ್ತದೆ.
ಇದು ನೋಡು, ಎಷ್ಟು ಚಂದಾಗಿದ್ದು. ಇದು ಹಿಂಗೆ ನೋಡ್ರೆ ಅದು ಪ್ರೊಜೆಕ್ಟರ್ ಥರ ಎಲ್ಲ ಆಗ್ತದೆ.
ವಾವ್, ಮಸ್ತ್ ಕಾಣಿಸ್ತದೆ.
ಪ್ರೊಜೆಕ್ಟರ್ ಪ್ರೊಜೆಕ್ಟರಲ್ಲಿ ಹಾಕ್ದಂಗೆ ಇದೆ.
ಹ್ಮ್ ಇದು ಆಫೀಸೇ.
ಅವ್ರು ಏನಾದ್ರು ಹಾಕಿದ್ದಿಲ್ಲ ಅಂದ್ರೆ ಫುಲ್ ವ್ಯೂ ಸಿಗ್ತದೆ ಕೆಳಗಿದೆ.
ಇದು ಆಫೀಸ್.
ಹ್ಮ್ ಇಲ್ಲಿ ಬುಕ್ಸ್ ಇರ್ತವ.
ಹಾಂ, ಇಲ್ಲಿ ಬುಕ್ಸ್ ಎಲ್ಲ ಇಡಲ್ಲ.
ವರ್ಕರ್ಸು
ಕೋಲ ಕೆಳಗೆ ಬಾ.
ಇನ್ ಮೇಲೆ ಹೋದ್ರೆ ಮನೆ.
ಅಲ್ಲ, ಇಲ್ಲಿ ಅಲ್ಲಿ ಇರ್ತದೆ, ಇಲ್ಲ.
ಅಲ್ಲ ಅಲ್ಲಿ
ಅಲ್ಲಿಂದನೂ ಹೋಗ್ಲಕ್ಕು ಅಷ್ಟೇ.
ಅದು ಸೇಮೇ.
ಇಲ್ಲಿ ಹೌದು, same same.
Same same. Lift
Lift mostly ನಾಳೆ ಆಗ್ತಾ ನಾವು ಗೊತ್ತಿಲ್ಲ. ನಾಳೆ ಆದರೆ ಚಲೋ ಅದು, ವಯಸ್ಸಾದವ್ರಿಗೆಲ್ಲ ಸ್ವಲ್ಪ ಹೆಲ್ಪ್ ಆಗ್ತದೆ.
ಹಾಂ, ಇಲ್ಲಾಗಿರಂತಲ್ಲ ಮನೆ.
ಇದು ಮನೆ, ಎರಡು ಮನೆ ಇದ್ದಿಲ್ಲಿ.
ಓಹ್, ಒಂದೇ ಮನೆ ಇದ್ರಲ್ಲೇ.
ಇಲ್ಲ, ಎರಡು ಒಂದೇ ಲೇನಲ್ಲಿ ಎರಡು ಮನೆ ಇದ್ದು. ಇದಿನ್ನೂ ಆಗ್ತಿದ್ದು.
ಕಿಚನ್ನು ಅಲ್ಲ, ಕಿಚನ್
ಯಾ ಇಲ್ಲಿ ಕಿಚನ್ ದೊಡ್ಡ ಒಂದು ಅಲ್ಲಿಕ್ಕಿಂತ.
ಕಿಚನ್ ದೊಡ್ಡದಲ್ಲ.
ಹಾಂ, ಇಲ್ಲಿ ಸಿಕ್ಕಾಪಟ್ಟೆ ದೊಡ್ಡ.
ಯೋನಗ ಒಂದು ಮನೆ ನೆನಪಿದ್ದಲ್ಲ ಜಯನಗರ.
ಇಲ್ಲ, ಮರ್ತೆ. ಹಾಂ, ನೆನಪು.
ಸೇಮ್ ರಾಶಿ ಚಂದ ಬಾಲ್ಕನಿ.
ಇಲ್ಲಿ
ರೆಸ್ಟ್ ರೂಮ್ಸ್
ಇಲ್ಲಿ ಕಟ್ಸಕ್ಕಾರೆ ಆ ಕಡೆ ರೂಮಿಗೆ ಬಂಜಿ ಜಂಪಿಂಗ್ ಥರ ಇತ್ತು, ಲಾಕ್ ಮಾಡಿತ್ತು.
ಹಾಂ, ಅಂದರೆ ಹೆಂಗಿತ್ತು ನೆಲ?
ಅಂದರೆ ಫುಲ್ ಓಪನ್ ಇತ್ತಲ್ಲ, ಹಿಂಗೆ ತಿರುಗಿತ್ತು, ಯಾರ್ಕೊಂಡು ಹೋಗ್ಲಾಗ್ತತೆ. ಅದ ಒಬ್ಬವನು ಹಂಗೆ ಮಾಡ್ತಿದ್ದ. ಇದು ಮಕ್ಕಳ room, like two B H K.
two
ಇದು ಮಕ್ಕಳ ರೂಮು, ಇಲ್ಲಿ ಮಾಸ್ಟರ್ ಬೆಡ್ರೂಮ್ ಥರ. ಬೇಕಾದ್ರೆ ಅಕ್ಕೋ ಇದನ್ನ ಗೆಸ್ಟ್ ರೂಮ್ ಆಗಿ ಯೂಸ್ ಮಾಡ್ಲಕ್ಕು ಅವುಗಳು ಇಷ್ಟ. ಇಲ್ಲೊಂದು ಬಾತ್ರೂಮ್.
ಇದೆ. ಕೈ ತೊಳ್ಕೊಂಡು
That's it. We'll go next one.
ಚೆನ್ನಾಗಿದೆ.
ಹಾಂ, ಇದು ದೇವ್ರ ಮನೆ.
ಹಾಕಿದ್ದು ದೇವರೆಲ್ಲ.
ಇಲ್ಲ, ದೇವರೆಲ್ಲ ಹಾಕ್ತೀವಿ. ಅದೆಲ್ಲ ಹಾಕೋ, ಯಾವ ದೇವ್ರು ಇದು ಮಾಡ್ತೋ ಹಾಕೋ ಇಟ್ಕೊ.
ಟಿ ವಿ ಎಲ್ಲ ಆಗ್ತವೆ.
ಇಲ್ಲೆಲ್ಲ ಹಾಂ ಯೂನಿಟ್ ಮಾಡ್ತಾರೆ, ಟಿ ವಿ ಯೂನಿಟು ಅಷ್ಟೇ, ಮತ್ತೆ ಎಂತ ಇಲ್ಲ.
ನೆಕ್ಸ್ಟ್ ಮನೆ,
ಚಂದ ಇದೆ.
ಮಸ್ತ್ ನೋಡು ಮೇಲೆ ಈ ಗಾಳಿ ಬೆಳಕಿಗೆಲ್ಲ ದೊಡ್ಡಕ್ಕಿದು ಮನೆ.
ನೆಕ್ಸ್ಟ್ ಮನೆ ಗೊತ್ತಾ? ನೆಕ್ಸ್ಟ್ ನೆಕ್ಸ್ಟ್ ಮನೆ.
ಏ ಯಾರು
ಅಪ್ಪ
ಹೆದರ್ಕೊಂಬ ಅಂತದು ನೀನೇ ಬಿಟ್ಟದ್ದೇ.
ನಾನು ಹೋಗತ್ತಿ ನಾ ಬರಕರ್ ನಿಂಗಳು ಹುಡ್ಕ ಬರಕರ್ ಸ್ಲಿಪ್ ಆಗಿ ಬಿದ್ದೋದೆ.
ಇಲ್ಲಿ ಹೋಗ್ಲಾಗ್ತದೆ. ಬಾ ಬಾ ಬಾ.
ಇದೆಯಾ ಇಲ್ಲಿ ಇರ್ತಿಲ್ಲ ಅಲ್ಲಿ.
ಇಲ್ಲ ಮನೆ ಇದು ಇದು ಸೇಮೆ, ಇಲ್ಲೂ ಸೇಮೆ.
ಅಲ್ಲಿ
ಕಿಚನ್ನು ಇಲ್ಲಿ.
ಹೇಳಿ, ನಾ ಟಿಂಗ್ ಟಾಂಗ್ ಬಾಗ ಬಾಗಲ್ಲ ಟಿಂಗ್ ಟಾಂಗ್ ಮಾಡ್ತೆ, ಬಾಗಲ್ ತೆಗಿ. ಹಾಂ, ತಡಿ.
ಅಯ್ಯೋ ಖುಷಿ.
ಎಂತ ಇದು ಬಾಕ್ಸ್ ಬಾಕ್ಸ್.
ಎಂತ ಬೆಡ್ಡೆಲ್ಲ ಮಾಡಿದ್ದಲ್ಲಿ,
ತಿಂದು ತಿಂದು ಮಜಾ ಇದ್ದಲ್ಲ ಇದು.
ಹಾಂ, ಇದು ಕೌಂಟರ್ ಥರ ಅಷ್ಟು
ಅಲ್ಲಿ ಬೆಡ್ಡೆಲ್ಲ ಹಾಕಿದ್ರು ನೋಡು.
ಬೆಡ್ ಹಾಕೋದು ರೆಡಿ ಮಾಡಿದ್ದೆ.
ರೆಡಿ ಮಾಡ್ತಿದ್ದೆ
ಅಲ್ಲ, ಇದು ಕಿರಣಿ ಬೆಡ್ ಅಂತ ರೆಡಿ ಮಾಡ್ತಾರೆ.
ಹಂಗೆ.
ಅಕ್ಕನೇ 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 ಮಾಡ್ಕೊಂಡು.
ಫರ್ನಿಶ್ಡ್ ಅರ್ಶಿ ಇದು.
ಅಲ್ಲ, ಇಷ್ಟು ಹಾಕಿಡ್ತೆ, ಮ್ಯಾಟ್ರಸ್ ಆಗ್ತವೆ.
ಇದು ಹಾಕಿರ್ತಾರೆ ಮ್ಯಾಟ್ರೆಸ್ ಹಾಕೋ ಮೋಸ್ಟ್ಲಿ ಹಾಕತ್ವ ನಂಗೆ ಗೊತ್ತಿಲ್ಲ, ಅಪ್ಪನ ಕೇಳಿ. ಬಟ್ ಬೆಡ್ಡೆಲ್ಲ ಇತ್ತು, ಬೆಡ್ಡು ಮತ್ತು ಟಿ ವಿ ಯೂನಿಟು.
ಬಾಲ್ಕನಿನೂ ಇರ್ತಲ್ಲ.
ಅದಕ್ಕೆ ಆ ರೂಮಿಗೆ ಬಾಲ್ಕನಿ ಇತ್ತು. ಅದು ಮಾಸ್ಟರ್ ಬೆಡ್ರೂಮ್ ಇದೆ ಇಲ್ಲಿ. ಅಲ್ಲೂ ಮಾಸ್ಟರ್ ಬೆಡ್ರೂಮಿಗೆ ಬಾಲ್ಕನಿ ಇತ್ತು.
ಹ್ಞೂ, ಸೇಮ್ ಸೈಜ್ ಎರಡಲ್ಲ.
ಹ್ಞೂ
ಇಲ್ಲೇ
ಅಲ್ಲಿ ಕಿಚನ್ ಇನ್ನೂ ಸ್ವಲ್ಪ ದೊಡ್ಡದಾಗಿ ಬಂತು.
ನಿಂಗೆ.
ಇಲ್ಲಿ ವಾಷಿಂಗ್ ಮಿಷಿನ್ ಎಲ್ಲ ಇಟ್ಕೊಬೋದು.
ಹಾಂ,
ಆಮೇಲೆ ಇಲ್ಲಿ ಏನಾದ್ರು ಪಾತ್ರೆ ಗೀತ್ರೆ ಎಲ್ಲ ಸೆಟ್ ಮಾಡ್ಕೊಂಬೋದು.
ಇದು ಪಾತ್ರೆ ಇಟ್ಕೊಳ್ಳೆ.
ಶಿ ಇಲ್ಲೇ ಇದು ಮೋಸ್ಟ್ಲಿ ಅಕ್ಕ ಏನೋ ಕಟ್ತಿದ್ರು
ಇದು ಮಂಚದ ಹತ್ರ
ಅದು ಥಿಂಗ್ಸ್ ಇಟ್ಕೊಂಬ್ಲೆ.
ಅಷ್ಟೇ.
ಮೇಲೆ ಟೆರೆಸ್.
ಮೇಲ್ ಟೆರೆಸ್.
ನರ್ಸಿಂಗ್ ಹೋಗೋಣ.
ಓ, ಇಲ್ಲಿಂದ ಅಲ್ಲಿ ತನಕ ನಡ್ಕೊಂಡು ಹೋಗ್ಲಿಕ್ಕ.
ಹಾಂ,
ಅಲ್ಲಿ ಬ್ಯಾಕ್ ಅಲ್ಲದೆ ಬಾಲ್ಕನಿ ಇಲ್ಲಿ ಬರ್ಲಿಕ್ಕೆ ಹೋಗು.
ಇಲ್ಲ ಖಾಲಿ ಜಾಗ ಕೆಳಗೆ.
ಹಾಂ, ಈ ಕಡೆ ಮನೆಯವ್ರಿಗೆ ಅಲ್ಲಿ ಸಿಕ್ತು, ಆ ಕಡೆ ಹೋಗ್ತಕ್ಕ. ಅಲ್ಲಿ ಮೇನ್ ಅಲ್ಲಿ ತನಕ ಹೋಗ್ಬೇಕು, ಅಲ್ಲಿ ಬಾಲ್ಕನಿ. ಬಾಗ್ಲಾಕಿಕ್ಕೆ ಬಾ ಋಷಿ, ಬಾಗ್ಲಾಕ್ ಸುಮ್ಮನೆ ಹಿಂಗೆ ಎರ್ಸಿಟಿಕ್ಕೆ ಬಾ. ಆ ಕಡೆ ಮನೆದು ಎರ್ಸಿಟಿಕ್ಕೆ ಪ್ಲೀಸ್. ಇಲ್ಲೇ ಆಲ್ಮೋಸ್ಟ್ ಫುಲ್ ಎಲ್ಲ ವ್ಯೂ ಸಿಗತ್ತೆ. Terrace next level. ಅಲ್ಲಿ ಸಿಕ್ಕಾಪಟ್ಟೆ ಒಳ್ಳೆ ಗಾಳಿ, ಯಾಕೆಂದರೆ ಇಲ್ಲಿ ಎಲ್ಲೂ ತುಂಬ ಹೈಟ್ ಇದ್ದ ಮನೆಗಳು ಇಲ್ಲ, ಮತ್ತು ಮೇನ್ ರೋಡ್ ಇದಕ್ಕೆ ಹೋಗುತ್ತೆ, ಗಿಡ ಮರನೂ ಜಾಸ್ತಿ ಇದೆ. ಇಲ್ಲ ಅಪ್ಪಚ್ಚಿ ಹೇಳಿದ್ದು ಬೇಕಾದ್ರೆ ಆಮೇಲೆ ಕ್ಲೋಸ್ ಮಾಡ್ಕೊಂಡು ಥರ ನೈಸ್ ಇಲ್ಲಿ ರೂಮ್ ಥರ ಮಾಡ್ಕೊಂಡು ಗಾರ್ಡನ್ ಟೈಪ್ ಎಲ್ಲ ಮಾಡ್ಲಕ್ಕೆ ಹೋಗಿ. ಇಲ್ಲಿ ಮೀಟಿಂಗ್ ಗೀಟಿಂಗ್ ಏನಾದ್ರು ಇದ್ರೆ. ಇವಾಗ ಬಿಸಿಲಿದ್ದು.
ಇವ್ರು ಅಲ್ಲಿ ಚಲಿದ್ರು
ಹ್ಞೂ ನೋಡಿ ಇಲ್ಲಿ ಅಂತ.
ನಿಮ್ಮನೆ ಕಾಣ್ತಿಲ್ಲ. ಇನ್ನೂ ಮೇಲಪ್ಪ ಅರಿಶಿ ಮೇಲೆ ಹೋಗ್ಲಕ್ಕ ಇನ್ನೂ
ಹಾಂ, ಒಂದು ಒಂದು ಸ್ವಲ್ಪ ದಿನದ ಮುಂಚೆ ಇಲ್ಲಿ ಫುಲ್ ಇಲ್ಲಿ ನಿಂತ್ಕೊಂಡ್ರೆ ಎಲ್ಲ ಪಿಂಕ್ ಪಿಂಕ್ ಟ್ರೀಸ್ ಕಾಣಿಸ್ತಿತ್ತು, ಫುಲ್ ಪಿಂಕ್ ಫ್ಲವರ್ಸ್ ಇತ್ತು.
ಈಗ ಎಲ್ಲ ನೋಡತ್ತ ಪಿಂಕ್ ಫ್ಲವರ್ಸ್ ಎಲ್ಲ.
ಇವಾಗೆಲ್ಲ ಹೂ ಇಲ್ಲ ಹರ್ಷಿ, ಹೂವೆಲ್ಲ ಬಿದ್ದೋಯ್ತು ನೋಡು, ಆ ಮರಕ್ಕೆಲ್ಲ ಬಿದ್ದೋಯ್ತು.
ಅಲ್ಲಕ್ಕೆ.
ಅದೇ ಸೀಸನ್ ಇವಾಗ ಆ ಟ್ರೀಗೆ. ವಾಟರ್ ಮೆಲನ್ ಸ್ಮೆಲ್ ಬರ್ತದೆ.
ಹ್ಮ್.
ಮೇಲಪ್ಪ.
ಮೇಲೆ.
ಹಾಂ,
ಹ್ಞೂ, ಮೇಲೆ ಕೆಳಗೆ ಹೋಗಿ ಬಂದೆ.
ಮೇಲೆ. ಹೌದು, ಹಾಯ್.
ಹೋಗ್ತಾರೆ ಅರಿಶಿ ಬಿಸಿದ್ದು. ಅರಿಶಿ ಬಪ್ಪಕ್ಕಿಂತ ಮುಂಚೆನೆ ಚಿಪ್ಪೆಲ್ಲ ಹಾಕಿದ್ದು ಎಲೆ.
ಓ ಶಿಟ್. ಏ ಆರುಷಿ ವಾಪಸ್ ಬ್ಯಾಡ್ದು, ಹಾರ್ಗಿರ್ಬಿಟ್ರೆ ಕಷ್ಟ.
ಅರಿಶಿ ಬೇಡ,
ಹರ್ಷ ನೀ ಇಲ್ಲಿ ಗ್ರಿಪ್ಪು ಇಲ್ಲ ಈ ಕಡೆ ಸೈಡಲ್ಲ ಬರೋಡ.
ಇಲ್ಲೇನಾದ್ರು ಸೈಡಲ್ಲಿ ಬಿದ್ದೆ ಅಂದ್ರೆ ಮುಗೀತು, ಗೇಮ್ ಓವರ್.
ಈಗ ಸೈಡಲ್ಲೆಲ್ಲ ಎಂಥ ರೇಲಿಂಗ್ಸ್ ಎಂಥದಿಲ್ಲ, ಬರೋಡ ನೀ ಪ್ಲೀಸ್, ಅಲ್ಲೇ ಇರು.
ರಿಸ್ಕಿ.
ಬಿಸಿಲು ಜಾಸ್ತಿ ನೈಸ್.
ಹರ್ಷ
ಇಲ್ಲಿ ಏನಾರು ಆಸೆ ಬಿತ್ತಂದ್ರು ಒದರ್ಕೊಂಡೆ ಹೋದ.
ಹಾಂ, ಇಲ್ಲಿ ಸನ್ಲೈಟ್. ಓಹ್, ಇಲ್ಲ ಆರುಷಿ ಫಿಟ್ ಆಗ್ತು ಮೋಸ್ಟ್ಲಿ. ನಾ ಹ್ಞೂ ಇಲ್ಲ ಎಂತ ಹಾಕ್ತಿಲ್ಲ ಅನ್ಸುತ್ತೆ.
ಮುಂಚಾಗ ಮೇಲ್ಗಡೆ ಇದೇನೆ ಹಾಕೋಣ ಗ್ಲಾಸ್.
ಇಲ್ಲ ಗ್ಲಾಸ್ ಹಾಕ್ತಾ ಮಳೆ ಗೀಳೆ ಬಂದರೆ ಎಲ್ಲ.
ಅದೇ.
ಇದು ಕ್ಯಾಮ್ರಾ ತಗೋ, ಬೇಡ ಕ್ಯಾಮ್ರಾ ತಗೊಂಡು ಹೋಗೋಳಂಗೆ.
ಹಾ, ಒಂದು ವಿಡಿಯೋ ಮಾಡವ ಬಪ್ಪದು.
ಬಿಸಿಲು ಇನ್ನೂ ಟ್ಯಾಪ್
ಹಾ,
ಇನ್ನೂ ಟ್ಯಾಪ್
ಯಾ,
ಎಂತದ ಇಲ್ಲೊಂದು ಕಾಮನ್ ವಾಶ್ರೂಮ್ ಆಫೀಸರ್ಸ್ಗೆಲ್ಲ ಅಲ್ಲಿ ಕೆಲಸ ಮಾಡೋರಿಗೆಲ್ಲ. ಓಕೆ ಬೇಡ, ಗಲೀಜ್ state need to be clean. Arushi
planning to jump
ಎಂತ ಪ್ಲಾನ್ ಆಗ್ತಿದೆ ಅಲ್ಲಿ?
Very bad.
ಇಲ್ಲಿ ಎಂತಕ್ಕೆ ಲೈಟ್ ಹಾಕಿಟ್ಟಿದ್ವ?
ಅದೇ ಕಾಲು ಗಾಳಿ ಹೋಗ್ತಿಲ್ಲ, ಇಲ್ಲಿ ಬತ್ತು.
ರಾತ್ರಿಗೆ.
ಹಾ, ಎಲ್ಲ ಕಾಲು ಗಾಳಿ ಹೋಗ್ತಿಲ್ಲ, ಇಲ್ಲಿ ಬತ್ತು.
ಇಲ್ಲಿ ತಂಪಿದ್ದು, ಅಲ್ಲಿ ಬಿಸಿಲು, ಇಲ್ಲಿ ಕವರ್ ಮಾಡಿದ್ದಲ್ಲ. ಹಾಂ, ಸಾಕು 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 ಕಟ್.
ಮೂರು ಮಕ್ಕಳು ಸೇರಿ ಎಷ್ಟು ಚೆನ್ನಾಗಿ ನಿಮಗೆ ಬಿಲ್ಡಿಂಗ್ ತೋರಿಸಿದ್ರು ಅಲ್ವಾ? ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಇಲ್ಲಿ ಚಪ್ರ ಎಲ್ಲ ಹಾಕ್ತಾ ಇದ್ದಾರೆ, ಇನ್ನೂ ಕೆಲಸ ಆಗಬೇಕು. ಇವತ್ತಿನ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.